ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಶೆಟ್ಟಿ ಅಂತ. ಮಿಸ್ಟರ್ ವರ್ಲ್ಡ್ ಹಾಗೂ ಏಕಲವ್ಯ ಅವಾರ್ಡ್ ವಿನ್ ಆಗಿರುವಂಥ ವ್ಯಕ್ತಿ. ಸೊ ಅದೇ ಈಗ ನಮ್ಮ ಸಿದ್ದು ಹೇಳ್ದಂಗೆ ಎರಡು ಸ್ಪೋರ್ಟ್ಸ್ ಪರ್ಮಿ ತುಂಬ ಸ್ಪಷ್ಟವಾಗಿ ಚಿಕ್ಕದಾಗಿ ಇಟ್ಟಿರ್ತೀನಿ. ಎರಡು ಮೇನ್ ಥಿಂಗ್. ಒನ್, ನಮ್ಮ ಅಥ್ಲೀಟ್ಸ್ ಆಚೆ ಹೋದಾಗ ಅವ್ರಿಗೆ ವೀಸಾ ಪ್ರಾಬ್ಲಮ್ ಆಗದೆ ಇರೋ ಥರ ನೋಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾನು, ಕೃಷ್ಣ ಅವರು ಮತ್ತು ಇನ್ನೂ ಒಂದು ಏಳು ಜನ ಇಟಾಲಿಗೆ ಹೋದಾಗ ತುಂಬ ಕಷ್ಟ ಆಯಿತು. ಆರು ಅವರ್ ಎಂಟು ಅವರು ವೀಸಾ ಕೌನ್ಸಿಲಿಂಗ್ ಆಚೆ ನಿಂತು, ಅದು ನಾವು ನೀರೆಲ್ಲ ಬಿಟ್ಟು ಅಲ್ಲಿ ವೇಟ್ ಮಾಡಿ, ಅಲ್ಲಿಂದ ಸಿಗುತ್ತಾ ಇಲ್ವಾ ಅಂತ ಟಿಕೆಟ್ ಕ್ಯಾನ್ಸಲ್ ಆಗೋದು, ಅದು ಒಂದು ತುಂಬ ದೊಡ್ಡ ಸ್ಟೋರಿ. ಟೂ ತೌಸಂಡ್ ಫಿಫ್ಟೀನಲ್ಲಿ ಅದೊಂದು ಪ್ರತಿಯೊಂದು ಇಂಟರ್ವ್ಯೂಲ್ಲಿ ಕೊಟ್ಟಿದ್ದೀನಿ. ಸೊ ಹಾಗೆ ಯಾವುದೇ ಒಂದು ಅಥ್ಲೀಟ್ಸು ಸ್ಟ್ರಗಲ್ ಆಗದೆ ಇರೋ ಥರ ತುಂಬ, ಯಾಕಂದರೆ ನಾವು ಹೋಗೋ ಪರ್ಪಸ್ಸು ಸ್ಪೋರ್ಟ್ಸ್ ಪರ್ಪಸ್ಸು, ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಾ ಇದ್ವಿ. ಒಂಥರ ಟಾರ್ಚರ್ ಆಗಿಬಿಟ್ಟಿತ್ತು ನಮಗೆ, ವೀಸಾ ಸಿಗುತ್ತಾ ಇಲ್ವೋ ಇಷ್ಟೊಂದು ಪ್ರಿಪ್ರೇಷನ್ ಮಾಡಿ ಅಂತ. ಎರಡನೇದು, ನಂದೇ ಲಾಸ್ಟು ನಂಗೆ ತಿಳಿದಂಗೆ ಏಕಲವ್ಯ ಅವಾರ್ಡ್ ಕೊಟ್ಟಿರೋದು. ಬಾಡಿ ಬಿಲ್ಡರ್ಸ್ಗೆ ಯಾಕೆ ಏಕಲವ್ಯ ಅವಾರ್ಡ್ ಕೊಡ್ತಾ ಇಲ್ಲ ಅಂತ. ಯಾಕಂದರೆ ನಮ್ಮ ಸ್ಪೋರ್ಟ್ಸು ಕ್ರಿಕೆಟ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಅದೇ ಥರ ಅಷ್ಟೇ ಅದಕ್ಕಿಂತ ಜಾಸ್ತಿ ಶ್ರಮ, ಅವರ ಡಿಸಿಪ್ಲಿನ್ ಎರಡೂ ಹೊಂದಿರುವಂಥ ಒಂದು ಕಲೆ ಹಾಗೂ ಸ್ಪೋರ್ಟ್ಸ್ ಇದೊಂದು ದೇಹದಾರ್ಢ್ಯ ಸ್ಪರ್ಧೆ. ಸೊ ಅದಕ್ಕೂ ಏಕಲವ್ಯ ಅವಾರ್ಡ್ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನ್ವರೆಗೂ ಕೊಡ್ತಾಯಿದ್ರು. ಅದಾದಮೇಲೆ ಇಮಿಡಿಯೇಟ್ಲಿ ಒಂದು ಬಾಡಿ ಬಿಲ್ಡರ್ನು ರೆಕಗ್ನೈಸ್ ಮಾಡಿ ಮುಂದೆ ಆ ದಸರಾ ಹಬ್ಬದಲ್ಲಿ ಯಾರಿಗೂ ಸ್ಪೋರ್ಟ್ಸ್ ಒಂದು ಕೆಂಪೇಗೌಡ ಪ್ರಶಸ್ತಿ ಇರ್ಬೋದು, ಇಲ್ಲಾಂದರೆ ದಸರಾ ಏಕಲವ್ಯ ಅವಾರ್ಡ್ ಪ್ರಶಸ್ತಿ ಕೊಡ್ತಾ ಇಲ್ಲ. ಅದು ಯಾಕೆ, ಏನು ಏನು ಪ್ರಾಬ್ಲಮ್ ಆಗಿದೆ ಅಂತ. ಯಾಕಂದರೆ ಎಲ್ಲ ನಮಗೆ ಆ ಒಂದು ಫೆಸಿಲಿಟೀಸ್ ಸಿಗೋದು ರೆಕಗ್ನಿಷನಿಂದ. ಕ್ರಿಕೆಟರ್ಸು ಅಷ್ಟೇ, ಅವ್ರು ದುಡ್ಡು ಮಾಡ್ತಾ ಇದ್ದಾರೆ ಅಂದರೆ ರೆಕಗ್ನಿಷನ್ ಇರೋದಕ್ಕೆ. ವಿರಾಟ್ ಕೊಹ್ಲಿ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ನಿಮ್ಮ ಒಂದು ಸಪೋರ್ಟಿಂದ ಅವ್ರು ಬೆಳೆದಿದ್ದಾರೋ, ಅವರ ಟ್ಯಾಲೆಂಟ್ ಇರ್ಬೋದು. ಅದೇ ರೀತಿ ನೀವು ಆ ಪ್ರೆಸ್ಸಲ್ಲಿ ಪಬ್ಲಿಸಿಟಿ ಕೊಟ್ಟು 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 ಅವ್ರನ್ನ ತುಂಬ ದೊಡ್ಡದಾಗಿ ಬೆಳೆಸಿದ್ದೀರ. ಅದೇ ಥರ ನಮ್ಮ ಕ ಬಾಡಿ ಬಿಲ್ಡರ್ಸ್ನು ಬೆಳೆಸ್ಬೋದು. ಯಾರು ಟಾಪಲ್ಲಿದ್ದಾರೆ ಅವ್ರನ್ನ ಎವ್ರಿ ಡೇ ನ್ಯೂಸ್ ಪೇಪರಲ್ಲಿ ಯಾವುದೋ ಒಂದು ಮ್ಯಾಟ್ರಲ್ಲಿ ನೀವು ಮಾತಾಡಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಯಾವುದೋ ಒಂದು ದಾರಿ ಆಗುತ್ತೆ. ಸೊ ಅದೇ ನಾನು ಕೇಳ್ಕೊಳೋದು, ಇದೆರಡೇ. ಒಂದು, ಗೌರ್ಮೆಂಟಿಂದ ಅವ್ರ ಪ್ರೊಸೀಜರ್, ಅವ್ರ ಪ್ರಿಪ್ರೇಷನ್ ಅವ್ರ ಕಡೆ ಮಾಡ್ತಾರೆ. ಈ ವೀಸಾ ಸಿಗೋದ್ರಲ್ಲಿ ತುಂಬ ತುಂಬ ಟಫ್ ಆಗ್ಬಿಡುತ್ತೆ. ಎರಡನೇದು, ಈ ಅವಾರ್ಡ್ಸ್ ಅಂದರೆ ರೆಕಗ್ನೇಷನ್. ನಮ್ಗೇನು ಅದರಿಂದ ದುಡ್ಡು ಬರುತ್ತೆ ಅಂತ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಆ ರೆಕಗ್ನೇಷನ್ ಯಾಕೆ ಕೊಡ್ತಾ ಇಲ್ಲ, ಏನು ಏನು ಸಮಸ್ಯೆ ಏನಿದೆ ಅಂತ ನಮ್ಮೆಲ್ಲರ ಮುಂದೆ ಇಟ್ಟರೆ ಅದಕ್ಕೊಂದು ಬ ಪರಿಹಾರ ಬಗ್ಗೆ ಇದು ಮಾಡಿಬಿಟ್ಟು ಫೈನಲಿ ಅದು ಯಾವ ಅಥ್ಲೀಟಿಗೆ ಸಿಗಬೇಕು ಆ ಅಥ್ಲೀಟಿಗೆ ಸಿಕ್ಕಿದ್ರೆ ತುಂಬ ಹೆಲ್ಪ್ ಆಗುತ್ತೆ.